ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಕೇರಿ ಗ್ರಾಮದ ಮರಂದೋಡ ಮೂಲಕ ಕೋಕೇರಿ, ಎಡಪಾಲ, ನಾಪೋಕ್ಲು, ವಿರಾಜಪೇಟೆಗೆ ತೆರಳುವ ರಸ್ತೆಯ ಬದಿ ಬರೆ ಕುಸಿದು ಅಪಾಯಕಾರಿ ಸ್ಥಿತಿಯಲ್ಲಿದೆ. ಕೋಕೇರಿ ರಸ್ತೆಯಲ್ಲಿ ಲಾರಿ, ಜೆಸಿಬಿ, ರೋಲರ್ ಸೇರಿದಂತೆ ಭಾರೀ ಗಾತ್ರದ ವಾಹನಗಳು ಸಂಚರಿಸುತ್ತವೆ. ಅದರೊಂದಿಗೆ ಖಾಸಗಿ ವಾಹನಗಳು, ಶಾಲಾ ವಾಹನಗಳು ಸಂಚರಿಸುವ ಕಾರಣ ರಸ್ತೆಯ ಬದಿ ಮಣ್ಣು ಸಡಿಲಗೊಂಡು ಮನೆ ಸಮೀಪದ ಬರೆ ಕುಸಿಯುತ್ತಿರುವುದಾಗಿ ಕೋಕೇರಿ ಗ್ರಾಮದ ಮಚ್ಚಂಡ ಸುಮತಿ ಕುഞ്ഞಪ್ಪ ಹೇಳಿದ್ದಾರೆ. ಬರೆ ಕುಸಿತ ಹೆಚ್ಚಾದಲ್ಲಿ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ. ರಸ್ತೆ ಬದಿಯ ಕಟ್ಟಡಕ್ಕೂ ಹಾನಿ ಉಂಟಾಗಲಿದೆ. ಕಳೆದ 4 ವರ್ಷಗಳ ಹಿಂದೆ ರಸ್ತೆ ನಿರ್ಮಾಣವಾಗಿದ್ದು, ರಸ್ತೆಯ ಒಂದು ಬದಿಯಲ್ಲಿ ಚರಂಡಿ ಇದೆ. ಮನೆ ಇರುವ ಬದಿಯಲ್ಲಿ ಚರಂಡಿ ಇಲ್ಲದೆ ಮಳೆ ನೀರು ಬರೆಯ ಮೂಲಕ ಮನೆಯಂಗಳಕ್ಕೆ ಇಳಿಯುತ್ತಿದೆ. ರಸ್ತೆಯಲ್ಲಿ ವಾಹನಗಳು ಸಂಚರಿಸುವಾಗ ಮನೆಯ ಕಿಟಕಿ ಬಾಗಿಲುಗಳು ಅಲುಗಾಡುತ್ತವೆ. ಮನೆ ಬಳಿಯ ಕಾರ್ ಶೆಡ್ನ ಮೇಲೆ ಬರೆ ಬೀಳುವಂತಿದೆ. ಈಗಾಗಲೇ ಪೈಪ್ಲೈನ್ ಮೇಲೆ ಬರೆಯ ಮಣ್ಣು ಅಲ್ಪ ಸ್ವಲ್ಪ ಬಿದ್ದಾಗಿದೆ ಎಂದು ಸುಮತಿ ಕುഞ്ഞಪ್ಪ ಆತಂಕ ವ್ಯಕ್ತಪಡಿಸಿದ್ದಾರೆ.
ಮರಂದೋಡ ಮತ್ತು ಕೋಕೇರಿ ಮೇನ್ ರೋಡಲ್ಲಿ ಚರಂಡಿಗಳಿಲ್ಲ. ಅದು ಹಲವಾರು ವೆಹಿಕಲ್ಗಳು, ಲಾರಿ, JCB, ದೊಡ್ಡ ದೊಡ್ಡ ಲಾರಿಗಳು ತುಂಬ ಹೋಗ್ತಾ ಇರುತ್ತೆ. ಅದರಿಂದ ಭಾಳ ತೊಂದರೆ ಆಗಿದೆ. ನಷ್ಟ ಸಂಭವಿಸುವ ಇದು ಇದೆ, ಸಂಭವ ಇದೆ. ಸ್ಕೂಲ್ ಶಾಲಾ ಮಕ್ಕಳದು ವೆಹಿಕಲು ಮತ್ತು ಇದು ದೊಡ್ಡ ದೊಡ್ಡ ಲಾರಿ ಎಲ್ಲ ಹೋಗ್ತಾ ಇರೋದರಿಂದ ನಮ್ಮ ಮನೆಯ ಕಿಟಕಿಯ ಗೋಡೆಗಳೆಲ್ಲ, ಕಿಟಕಿ ಎಲ್ಲ ಗಡ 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 ಅಂತ ಶಬ್ದ ಉಂಟಾಗ್ತದೆ. ಅದು ನಮಗೆ ಭಯ ಆಗುತ್ತೆ. ರೋಡ್ ಸೈಡ್ ಅಂದರೆ 5 ಅಡಿ ಕೂಡ ವ್ಯತ್ಯಾಸ ಇದಿಲ್ಲ, ಡಿಫರೆನ್ಸ್ ಇಲ್ಲ. ಕಾರ್ ಶೆಡ್ ಮೇಲೆ ಬೀಳುವ ಹಾಗೆ ಇದೆ ಗೋಡೆ, ಮತ್ತು ಪೈಪ್ ಲೈನ್ ಮೇಲೆ ಬೀಳುವ ಹಾಗೆ ಬಿದ್ದಿದೆ. ಸುಮಾರು ಮಣ್ಣೆಲ್ಲ ತೆಗೆದು ನಾವು ಅದನ್ನು ಇದು ಮಾಡಿದ್ದೀವಿ, ತೆರವುಗೊಳಿಸಿದ್ದೀವಿ. ವೆಹಿಕಲ್ ಸಖತ್ತು ಹೋಗ್ತಾ ಇರುತ್ತೆ. ನಾಪೋಕ್ಲಿಂದ ಎಡಪಾಲ ಮತ್ತು ಆ ಕಡೆ ನಮ್ಮ ಪಾರಣೆ ಆ ಕಡೆಯಿಂದೆಲ್ಲ ತುಂಬ ವೆಹಿಕಲು, ಶಾಲಾ ವಾಹನಗಳು ಸಖತ್ತು ಬರ್ತಾ ಇರುತ್ತೆ. ಅದರಿಂದ ದಯವಿಟ್ಟು ತಾವು, ಚರಂಡಿ ಇಲ್ಲ, ಮೇಂಟೆನೆನ್ಸ್ ತುಂಬ ಕಡಿಮೆ ಇದೆ ಈ ಕಡೆ, ಚರಂಡಿ ಇಲ್ಲ.
ರಸ್ತೆ ಬದಿ ಚರಂಡಿ ನಿರ್ಮಾಣ ಮಾಡಿ ಅದರ ಮುಖಾಂತರ ನೀರು ಹರಿಯಲು ವ್ಯವಸ್ಥೆ ಮಾಡಬೇಕು. ಮನೆ ಬಳಿಯ ಬರೆಗೆ ತಡೆಗೋಡೆ ನಿರ್ಮಿಸಿ ಬರೆ ಜರಿಯದಂತೆ ಕ್ರಮ ಕೈಗೊಳ್ಳಬೇಕೆಂಬುದು ಸುಮತಿ ಕುಟುಂಬದ ಆಗ್ರಹ.